Bhatkande Sports Academy ಹಾಗೂ ಬೆಳಗಾವಿ ಜಿಲ್ಲೆ ವಾಲ್ಮೀಕಿ ಸಮಾಜದ ಸಹಯೋಗದಲ್ಲಿ ಡಾ. Satish Jarkiholi All Karnataka tennis ball cricket ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ ಅಂತ ರಾಜಶೇಖರ್ ತಳವಾರ್ ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಮೇ 2ರಂದು ಸರ್ದಾರ್ ಮೈದಾನದ ಆವರಣದಲ್ಲಿ ಡಾ. Satish Jarkiholi all tennis ball cricket ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ. ಫೈನಲ್ ವಿಜೇತರಿಗೆ 3,50,000 ನಗದು ಹಾಗೂ ಟ್ರೋಫಿ, ರನ್ನರ್ ಅಪ್ಗೆ 2 ಲಕ್ಷ ರೂಪಾಯಿ ನಗದು ಹಾಗೂ ಟ್ರೋಫಿ, ಸರಣಿ ಶ್ರೇಷ್ಠ, ಅತ್ಯುತ್ತಮ ಬ್ಯಾಟ್ಸ್ಮನ್, ಅತ್ಯುತ್ತಮ ಬೌಲರ್ ಪ್ರಶಸ್ತಿಯೂ ಕೂಡ ಇರತ್ತೆ ಅಂತ ಹೇಳಿದ್ರು.
ಏನಾಗಿದ್ರಿ ಸರ್, ಇದು only 10 days program ಐತ್ರಿ ಸರ್. 10 ಡೇಸ್ ಒಳಗೆ ಒಂದು ಫಾರ್ಮ್ಯಾಟ್ ಇರ್ತೈತ್ರಿ. ಅವು ಸೆಲೆಕ್ಟೆಡ್ ಟೀಮಿಗೆ ನಾವು ತೆಗೆದ್ವಿ ಸರ್. 24, 24.
ಹೊರಗಿನೂ 16. ಬೆಳಗಾವಿ ಜಿಲ್ಲೆಯ ಒಂದು ಕ್ರೀಡಾಸಕ್ತರಿಗೆ 24 ತಂಡಗಳನ್ನು ಮತ್ತು ಇಡೀ ರಾಜ್ಯಾದ್ಯಂತ ಒಂದು 16 ತಂಡಗಳನ್ನು, ಒಟ್ಟಾಗಿ 40 ತಂಡಗಳಿಗೆ ಅವಕಾಶ ಕೊಡಬೇಕು ಅಂತಕ್ಕಂಥದ್ದು ಒಂದು ಉದ್ದೇಶವನ್ನು ಹೊಂದಿದ್ದೇವೆ. ಅದರಂತೆ ಆಯಾ ದಿನ ಒಂದು ಕಾರ್ಯಕ್ರಮಗಳನ್ನು ನಡೆಸ್ತಕ್ಕಂಥ ತೀರ್ಮಾನ ಕೂಡ ಮಾಡಿದ್ದೇವೆ. ಮತ್ತು ಮೇ 1 2ನೇ ತಾರೀಕಿನಂದು ಈ ಕಾರ್ಯಕ್ರಮದ ವಿದ್ಯುಕ್ತವಾದಂತಹ ಉದ್ಘಾಟನಾ ಕಾರ್ಯಕ್ರಮ ನಡೆಯಲಿದೆ. ಅಂದು ಅನೇಕ ಮಹನೀಯರನ್ನ ನಾವು ಆ ವೇದಿಕೆಗೆ ಕರೆತರ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಮತ್ತು 10 ದಿನಗಳವರೆಗೆ ನಡೆಯತಕ್ಕಂಥ ಕಾರ್ಯಕ್ರಮದಲ್ಲಿ ಅನೇಕ ಕ್ರೀಡಾಪಟುಗಳನ್ನ, ರಂಜಿ ಇದರಲ್ಲಿ ಆಡಿರ್ತಕ್ಕಂಥ ಕ್ರೀಡಾಪಟುಗಳನ್ನ ಕರೆಸ್ತಕ್ಕಂಥದ್ದನ್ನ ನಮ್ಮ ಈ ತಾಂತ್ರಿಕ ಕಮಿಟಿ ಹೊಂದಿದೆ. ಈಗಾಗಲೇ ಯಾವ ರೀತಿ ಸೆಲೆಕ್ಷನ್ ಮಾಡಬೇಕು, ಯಾವ ನಿಟ್ಟಿನಲ್ಲಿ ಅದರ ಜವಾಬ್ದಾರಿಯನ್ನು ಹೊರಬೇಕು, ಆ ತಂಡಗಳನ್ನು ಆಯ್ಕೆ ಮಾಡಬೇಕು ಅಂತಕ್ಕಂಥದ್ದನ್ನ ಒಂದು ತಾಂತ್ರಿಕ ಕಮಿಟಿ ಇದೆ. ಆ ತಾಂತ್ರಿಕ ಕಮಿಟಿ ಮುಖ್ಯಸ್ಥರಾಗಿ ನಮ್ಮ ಮಿಲಿಂದ ಭಾತಖಂಡೆ ಅವರು ಇರ್ತಾರ.
ಕರ್ನಾಟಕದಿಂದ ಒಟ್ಟು 40 ಕ್ರಿಕೆಟ್ ತಂಡಗಳು ಭಾಗವಹಿಸಲಿವೆ. ಇದು 10 ದಿನಗಳ ಕಾಲ ನಾಕೌಟ್ ಪಂದ್ಯಾವಳಿ ನಡೆಯಲಿವೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ರೂಪೇಶ್ ಪಾವ್ಲೆ, ಪ್ರಸಾದ್ ಶಿವರಾಲ್ಕರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವಿನೋದ್ ಕೋಲ್ಕಾರ್, KMM Kannada news, Belagavi.